ಇಷ್ಟು ತಿಳ್ಕೊಳ್ಳಿ ಸ್ನೇಹಿತರೆ, ನಮ್ಮೊಳಗಡೆ ದೇಹ, ಮನಸ್ಸು ಅನ್ನುವಂಥದ್ದು ಅಥವಾ ಹೃದಯ ಅನ್ನುವಂಥದ್ದು ಬೇಡದ್ದನ್ನೆಲ್ಲ ತುಂಬಿಟ್ಕೊಳ್ಳುವಂಥ ಕಸದ ತೊಟ್ಟಿ ಆಗಿರಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಹಾಗಿದ್ದರೆ ಚಿಂತೆಗಳನ್ನು ನಮ್ಮ ಮನಸ್ಸಿನಿಂದ ಹೇಗೆ ಹೊರಗೆ ದಬ್ಬಬೇಕು ಅಂತಂದರೆ, ನಮಗೆ ನಿಜವಾಗಿ ಈ ವಿಚಾರದಲ್ಲಿ ಮಾದರಿ ಆಗಬೇಕಾಗಿರುವಂಥದ್ದು ಸಮುದ್ರ. ವಿಶಾಲವಾದ ಸಾಗರವನ್ನೊಮ್ಮೆ ನೀವು ಕಲ್ಪನೆಗೆ ತೆಗೆದುಕೊಳ್ಳಿ. ಎಂಥದೇ ದೊಡ್ಡ ಬೃಹತ್ ಕಸದ ರಾಶಿಯನ್ನು ಸಮುದ್ರದ ಒಡಲೊಳಗೆ ಮಧ್ಯದಲ್ಲಿ ನಟ್ಟ ನಡುವೆ ತೆಗೆದುಕೊಂಡು ಹೋಗಿ ಬಿಸಾಕಿ ಬನ್ನಿ. ನೀವು ದಂಡೆಗೆ ಮರಳಿ ಬರುವಷ್ಟರಲ್ಲಿ ಹಾಗೆ ಕಡಲ ಆಳದಲ್ಲಿ ಒಡಲೊಳಗೆ ಸುರಿದಂಥ ಕಸಗಳೆಲ್ಲವೂ ತೂರಿ ಬಂದು ಅಲೆಗಳ ಜೊತೆಯಲ್ಲೇ ನಿಮ್ಮ ದಂಡೆಗೆ ಬಂದು ಸೇರಿರ್ತವೆ. ಹಾಗೆ ಆ ಸಮುದ್ರ ಯಾವುದನ್ನೂ ತನ್ನೊಳಗೆ ಇಟ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ. ಹಾಗೊಂದೊಮ್ಮೆ ಇಟ್ಕೊಳ್ಳದೆ ಹೌದು ಅಂತಾದರೆ ಅದು ಮುತ್ತು ರತ್ನ ಹವಳಗಳಂಥ ಅಪರೂಪದ ಅಮೂಲ್ಯವಾದ ವಸ್ತುಗಳನ್ನು ಮಾತ್ರ. ಹಾಗೆ ನಮ್ಮ ಮನಸ್ಸು ಮತ್ತು ಹೃದಯ ಅನ್ನುವಂಥದ್ದು ಯಾವತ್ತೂ ಕೊಳಕು, ದ್ವೇಷ, ಅಹಂಕಾರ, ಸಿಟ್ಟು, ಸೆಡವು ಅಥವಾ ಚಿಂತೆಗಳನ್ನು ತುಂಬಿಟ್ಕೊಳ್ಳುವಂಥ ಕಸದ ತೊಟ್ಟಿಯಲ್ಲ. ಇದು ಪ್ರೀತಿ, ವಿಶ್ವಾಸ, ಮಾನವೀಯತೆ ಅಂತ ವಜ್ರ ವೈಡೂರ್ಯ, ಮುತ್ತು ಹವಳಗಳಂಥ ಅಪೂರ್ವ ಅನರ್ಘ್ಯ ವಜ್ರಗಳನ್ನು, ಮೌಲ್ಯಯುತವಾದಂಥ ಖನಿಜಗಳನ್ನು ತುಂಬಿಟ್ಕೊಳ್ಳುವಂಥ ಸುಂದರವಾದ ಒಡಲಾಳ ಕಣ್ರಿ. ಅರ್ಥ ಮಾಡ್ಕೊಳ್ಳಿ. Thank you very much.